Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಇನ್ನೊಂದು ವಿಡಿಯೋ ನಮ್ಮ ಅಪ್ಪನ ಜೊತೆ. ನಮ್ಮೂರಲ್ಲಿ ನಮ್ಮೂರಲ್ಲಿ ನಾಳೆ ಹಬ್ಬ ಇದೆ.
ನಾಳೆ
ದೇವರಿಗೆ ಇದು ಕೊಡ್ತಾರಲ್ವ, ಕುರಿ ಹರಕೆ ಕೋಳಿ ಹರಕೆ ಎಲ್ಲ ಕೊಡ್ತಾರಲ್ವ. ಸೊ ಆ ಹಬ್ಬಕ್ಕೆ <clears throat> ಇದನ್ನು ಇದನ್ನು ಮಾಡ್ತಾ ಇದ್ದೀವಿ. ಹಲಸಿನ ಎಲೆಯ ಇದು ಅಂತಾರಲ್ವ, ಕಡುಬು ಅಂತಾರಲ್ವ. ಸೊ ಈ ಥರ ಇರುತ್ತೆ, ಇದೆಲ್ರಿಗೂ ಗೊತ್ತಿರುತ್ತೆ. ಚಿಕ್ಕವರಿದ್ದಾಗ ನಮ್ಮ ಅಪ್ಪನ ಜೊತೆ ನಾವು ಮಾಡ್ತಾ ಇದ್ವಿ, ಬಟ್ ಇವಾಗ ಅಷ್ಟೊಂದು ನೆನಪಿಲ್ಲ. ಇವಾಗ ನಮ್ಮಪ್ಪ ಒಂದು ಮಾಡಿದ್ದಾರೆ, ಇವಾಗ ಇನ್ನೊಂದು ಮಾಡ್ತಾ ಇದ್ದಾರೆ. ಅವರು ತೋರಿಸ್ತಾರೆ, ನಾನು ನಮ್ಮಪ್ಪ ಸೇರಿ ಮಾಡ್ತೀವಿ. ಸೊ ಯಾರು ಜಾಸ್ತಿ ಮಾಡ್ತಾರೆ ನೋಡೋಣ. ಚೆನ್ನಾಗಿರೋ ಹಲಸಿನೆಲ್ಲ ತಗೊಂಡಿದ್ದಾರೆ.
ಅದಕ್ಕೆ ಈ ಥರ ಮತ್ತು
ಕಡ್ಡಿ ನೋಡಿ, ಇದು ಬಿದಿರು ಕಡ್ಡಿ ಅಲ್ಲ, ಬಿದಿರು ಕಡ್ಡಿಯನ್ನ ಹಾಕ್ತಾರೆ, ಯಾಕಂದ್ರೆ ಸ್ವಲ್ಪ ಗಟ್ಟಿ ಇರತ್ತೆ ಚುಚ್ಚಬೇಕಾದ್ರೆ ಎಲೆಗೆ.
ಇದ್ರ ಕಡ್ಡಿ, ಬಿದಿರು, ಹಾಂ ಬಿದಿರು ಕಡ್ಡಿಯನ್ನು ಬಿದಿರು ಕಡ್ಡಿ ಮತ್ತು ಅದು ಬೇಗ ಕಟ್ಟು ಮಾಡಲಿಕ್ಕೆಲ್ಲ ಆಗುತ್ತೆ, ಮತ್ತು ಎಲೆ ಕೂಡ ಹರಿಯುವುದಿಲ್ಲ, ಹಾಗಾಗ್ತದೆ.
ಹಾ ಹ್ಮ್
ಅದು ತೆಂಗಿನ ಮರಿ ಗರಿ ಕಡ್ಡಿ ಆದರೆ ತುಂಬ ಕಷ್ಟ ಆಗುತ್ತೆ, ಅದು ಬೇಗ ಬೇಗ ಕೆಲಸ ಮಾಡಲಿಕ್ಕೆ ಆಗಲ್ಲ,
ಹ್ಮ್ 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 ನೋಡಿ, ಬಿದಿರಿಂದ ಮಾಡಿದ್ರೆ ತುಂಬಾ ಚೆನ್ನಾಗಿ ಇದಾಗತ್ತೆ, ಹೋಲ್ ಚೆನ್ನಾಗಿ ಆಗತ್ತೆ, ಮತ್ತೆ ನೀಟಾಗಿ ಕುತ್ಕೊಳ್ಳುತ್ತೆ, ಜಾರಲ್ಲ.
ಯಾರಲ್ಲ.
ಹ್ಮ್ ನಾಲ್ಕು ಎಲೆ ಹಾಕಿ ಈ ತರ ಉಲ್ಟಾ ಹಾಕಿದ್ದಾರೆ. ಒಳಗೆ ಹಿಟ್ಟು ಹಾಕ್ತೀವಲ್ವಾ, ಸೊ ಆ ಥರ ಇರಬೇಕು. ನೋಡಿ, ಮಡ್ಚರಾಯ್ತು.
ಮತ್ತೆ ಒಂದೊಂದು ಬದಿಯಲ್ಲಿ ಮಡಚಬೇಕು, ಈ ಥರ ಈ ಥರ ಮಡಚಬೇಕು,
ನೋಡಿ, ಈ ಥರ ಮಡ್ಚೋದು ನೀವು ಸುಮಾರು ವಿಡಿಯೋದಲ್ಲೆಲ್ಲ ನೋಡಿರ್ತೀರಾ, ಬಟ್ ಅದೇ ಅದೇ ಥರನೇ ಮಡ್ಚೋದು ಈ ಥರ.
ಅದೇ ಥರ ಮಡಚಬೇಕು. ನೀವು ನೋಡಿರ್ಲಿಕ್ಕೆ ಸಾಕು, ಎಲ್ಲ ಮಾಡ್ತಾರಲ್ಲ. ನಾಲ್ಕು ಬದಿ ಕರೆಕ್ಟಾಗಿರಬೇಕು,
ನೋಡಿ, ಈ ಥರ ಮಡ್ಚೋದು.
ಎರಡಬೇಕು.
ನೋಡಿ, ಎಷ್ಟು ನೀಟಾಗಿ ಮಾಡಿದ್ದಾರೆ ನಮ್ಮಪ್ಪ, ಎಷ್ಟು ಚೆನ್ನಾಗಾಗಿದೆ ನೋಡಿ, ಎಷ್ಟು ಚೆಂದ ಕಾಣಿಸ್ತಾ ಇದೆ ನೋಡಿ. ನಾನು ಒಂದು ಫಸ್ಟ್ ಮಾಡಿದೆ, ಕರೆಕ್ಟಾಗಿ ಆಗಿಲ್ಲ. ಇದರಲ್ಲಿ ಅಕ್ಕಿ ಹಿಟ್ಟು ಹಾಕಿದ್ರೆ ಇದರಲ್ಲಿ ಅಕ್ಕಿ ಹಿಟ್ಟು ಹಾಕಿದ್ರೆಲ್ಲ ಹಾಳಾಗ್ಬಿಡತ್ತಂತೆ. ನಾನು ಉಲ್ಟಾ ಹಾಕಿದ್ದೀನಿ, ಸಿ ಕರೆಕ್ಟಾಗಿ ಆಗಿಲ್ಲ ಇದು. ಸೊ ಇವಾಗ ಒಂದು ತೋರಿಸಿದ್ದಾರೆ, ನೀಟಾಗಿ ಮಾಡ್ತೀನಿ. ಈ ಥರ ನಾನು ಒಂದು ಟ್ರೈ ಮಾಡ್ತಾ ಇದ್ದೀನಿ. ಓಕೆ, ನೆಕ್ಸ್ಟ್ ಹ್ಞೂ
ಹಿಂಗೆ ಇದೆ ಹಿಂಗೆ ನೋಡಿ, ಹಿಂಗೆ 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 ಕಡಿ ಹಾಕು, ರೂಪಾಯಿ ಕಂಬದಿಲ್ಲ ಇಲ್ಲ
ಇಲ್ಲಿ ನೋಡಿ, ಇದು ನಾನು ಮಾಡಿದ್ದು ಅಷ್ಟು ಚೆನ್ನಾಗಿ ಆಗಿಲ್ಲ, ಬಟ್ ಇದು ಇದು ನೋಡಿ, ಇದು ನಮ್ಮಪ್ಪ ಮಾಡಿದ್ದು ಎಷ್ಟು ನೀಟಾಗಿದೆ ನೋಡಿ, ಚೆನ್ನಾಗಿ ಪಿರಿಯಾಮಿಡ್ ಥರ ಆಗಿದೆ.
ಇಲ್ಲ ಇಲ್ಲ ತೊಂದರೆ ಇಲ್ಲ.
ಇದು ನಾ ಮಾಡಿದ್ದು. ಈಗ ನಮ್ಮಪ್ಪ ಆಲ್ರೆಡಿ ಐದು ಮಾಡಿದ್ರು, ನಾನು ಒಂದು ಮಾಡಿದ್ದೀನಿ.
ಇಲ್ಲಿ ಇಲ್ಲಿ ಈಗ ಗೋಧಿಗೆಲ್ಲ ಸಾಕಲ್ಲ.
ಹಲಸಿನ ಹುಟ್ಟಿದಿ ಮೊದಲ.
ಬಾಬಾ ನೋಡಿ, ಇದು ಸರಿಯಾಗಿದೆ.
ಹಾಂ, ಮತ್ತೆ ಹಾಗೆ ಮಾಡ್ತಾ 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 ರೂಢಿ ಆಗ್ತದೆ.
ಕರೆಕ್ಟ್ ಆಯ್ತಲ್ಲ?
ಹ್ಞೂ.
ಇನ್ನೊಂದು ಮಾಡ್ಬೋದು ಸಣ್ಣದು. ಓಕೆ ನೋಡಿ.
ಅದು ಸರಿ ಅಲ್ಲ. ಇಲ್ಲಿ ಮೂರು, ಇಲ್ಲಿ ನೋಡೋ ಬೆಟ್ಟು ನೋಡಿದೆ, ಮೂರು ಬೆಟ್ಟು ಯಾರಿಗಿರಬೇಕು.
ಹ್ಞೂ
ಹಂಗಾದ್ರೆ ಸರಿ ಆಗ್ತದೆ. ಬೆಟ್ಟಿನೆಲ್ಲ ಇರೋದು ಮಹತ್ವ. ಕೆಟ್ಟ ಕೆಟ್ಟ ರೂಢಿ ಆಗ್ತದೆ ಕಡೆಗೆ.
ಹಲಸಿನ ಎಲೆಯ ಕೊಟ್ಟೆ ಮಾಡೋದು ಇವಾಗ ಮುಗ್ದಿದೆ. ನಮ್ಮಪ್ಪ ಹತ್ತು ಮಾಡಿದ್ದಾರೆ, ನೀಟಾಗಿದೆ. ಸೊ ಇಲ್ಲಿ ನಾಲ್ಕು, ಇದು ಮೂರು, ಆರು, ಇದು ಏಳು, ಎಂಟು, ಒಂಬತ್ತು, ಹತ್ತು. ನಾನು ಎರಡು ರೆಡಿ ಮಾಡಿದ್ದೀನಿ, ಬಟ್ ಅದು ಅಷ್ಟು ಕರೆಕ್ಟ್ ಆಗಿಲ್ಲ, ಅವರಷ್ಟು ಪರ್ಫೆಕ್ಟಾಗಿ <laughs> ಬರಲ್ಲ ನನಗೆ, ಆದರೂ ಮಾಡಿದ್ದೀವಿ ಸೇರಿ.
ಹಾಂ, ಹಾಗೆ ಹಾಗೆ.
ಸೊ ಈ ಕಾಂಪಿಟೇಷನಲ್ಲಿ ನಮ್ಮಪ್ಪ ವಿನ್. ಕೊಟ್ಟೆ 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 ಎಷ್ಟು ಚಂದ ಬಂದಿದೆ ಅಂತ ನೀಟಾಗಿ ಕಾಣಿಸ್ತಾ ಇದೆ.
ಹ್ಞೂ.
ಇದು ಹಲಸಿನ ಕೊಟ್ಟೆ ಕಡುಬು ಸಖತ್ ಟೇಸ್ಟಿಯಾಗಿರುತ್ತೆ. ಇದನ್ನು ನಾಲ್ಕೈದು ದಿನ ಇಟ್ಕೊಂಡೆಲ್ಲ ತಿಂತಾರೆ. ಸೊ ಒಂದಿನ ಜಾಸ್ತಿ ಇಟ್ಟಂಗೂ ಟೇಸ್ಟ್ ಟೇಸ್ಟಿಯಾಗಿರುತ್ತೆ. ಸೊ ಇಷ್ಟು ಹ್ಞೂ ಎಲೆಯಲ್ಲಿ ಮಾಡಿದ ಕಡುಬು ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಹೆಲ್ತ್ ಎಲ್ಲ ಹೆಲ್ತಿಗೆಲ್ಲ ತುಂಬ ಒಳ್ಳೆ ಕಡುಬು ಹಲಸಿನೆಲೆ, ಹಲಸಿನ ಎಲೆ ಕಡುಬು.
ಸೊ ಈ ಕಡೆ ನಮ್ಮ ಕಡೆ ಹೋಟೆಲಲ್ಲಿ ಕೂಡ ಸಿಗುತ್ತೆ ಇವಾಗ, ಆಲ್ಮೋಸ್ಟ್ ಆಗಿ ಬೇರೆ ಕಡೆನೂ ಸಿಗುತ್ತೆ ಅನ್ಕೋತೀನಿ. ಬಟ್ ತುಂಬ ಟೇಸ್ಟಿಯಾಗಿರುತ್ತೆ ಆರೋಗ್ಯಕ್ಕೆ. ಚಿಕನ್ ಸಾರಿಗೆ ಮತ್ತು ಮಟನ್ ಸಾರಿಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಪ್ರಾನ್ಸ್ ಕರಿಗೆ ಎಲ್ಲ. ಹಾಗೆಯೇ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.